ನಮಸ್ಕಾರ, ಅಮೋಘ ನ್ಯೂಸ್ಗೆ ಸ್ವಾಗತ. ನಾನು ಸ್ಮಿತಾ. ಮೀಸಲಾತಿ ಕೋರಿ ಪ್ರತಿಭಟನೆ ನಡೆಸಿದ ಪಂಚಮಸಾಲಿ ಸಮಾಜದ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ ಸರ್ಕಾರದ ಧೋರಣೆ ಖಂಡಿಸಿ ರಾಯಬಾಗ ತಾಲೂಕಿನ ಹಾರೋಗೇರಿಯಲ್ಲಿ ಮಾನವ ಸರಪಳಿ ನಿರ್ಮಿಸಿ ರಸ್ತೆ ತಡೆದು ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಬೆಳಗಾವಿಯಲ್ಲಿ ಜರುಗುತ್ತಿರುವ ಚಳಿಗಾಲದ ಅಧಿವೇಶನದಲ್ಲಿ ಪಂಚಮಸಾಲಿ ಸಮಾಜದವರ ಮೇಲೆ ಮಾರಣಾಂತಿಕ ಲಾಠಿ ಚಾರ್ಜ್ ಮಾಡಿದ್ದನ್ನ ಖಂಡಿಸಿ ಹಾರೋಗೇರಿ ಕ್ರಾಸ್ನ ಬಸವೇಶ್ವರ ವೃತ್ತದಲ್ಲಿ 1 ಗಂಟೆ ಕಾಲ ಜತ್ ಜಾಂಬೋಟಿ ಹಾಗೂ ಮೀರಜ್ ಜಮಖಂಡಿ ರಸ್ತೆಗೆ ಮಾನವ ಸರಪಳಿ ನಿರ್ಮಿಸಿ ರಸ್ತೆ ತಡೆದು ಪ್ರತಿಭಟನೆ ನಡೆಸಿದರು. ಸಿದ್ದರಾಮಯ್ಯ ಹಾಗೂ ಎಡಿಜಿಯನ್ನ ವಜಾಗೊಳಿಸಬೇಕು ಹಾಗೂ ಕೂಡಲೇ ಸಮಾಜದ ಶಾಸಕರು ರಾಜೀನಾಮೆ ನೀಡಿ ಹೊರಬಂದು ಸರ್ಕಾರಕ್ಕೆ ಬಿಸಿ ಮುಟ್ಟಿಸಬೇಕು ಎಂಬ ಮನವಿಯನ್ನ ರಾಯಬಾಗ ತಹಶೀಲ್ದಾರ್ ಸುರೇಶ್ ಮುಂಜೆ ಅವರ ಮೂಲಕ ರಾಜ್ಯಪಾಲರಿಗೆ ಸಲ್ಲಿಸಿದರು. ನಂತರ ಸಮಾಜದ ಮುಖಂಡರಾದ ಅಶೋಕ್ ಗುಡ್ಡೊಡಗಿ ಮಾತನಾಡಿ, ಸರ್ಕಾರ ಕೂಡಲೇ ಸಮುದಾಯದ ಮುಖಂಡರಿಗೆ ಕ್ಷಮೆ ಕೇಳಬೇಕು ಅಂತ ಒತ್ತಾಯಿಸಿದರು.
ಸರ್ಕಾರ ತೆಗೆದುಕೊಂಡ ನಿರ್ದಯವಾದಂತಹ ಈ ಲಾಠಿ ಚಾರ್ಜ್ನ ಒಂದು ಘಟನೆ ಏನು, ಇದು ಬಹಳ ದುಃಖನ ನಮಗೆ ಮಾಡಿದೆ. ನಿಜವಾಗಿಯೂ ಶಾಂತ ರೀತಿಯಿಂದ ಅವರು ಅಲ್ಲಿ ವಿಧಾನಸೌಧದಲ್ಲಿ ಕೂತ್ಕೊಂಡು ನಿಮಗೆ ಸ್ಟ್ರೈಕ್ ಮಾಡುವ ಅಧಿಕಾರ ಇದೆ ಮಾಡಿ ಅಂತ ಹೇಳ್ಬಿಟ್ರೆ ಸರಿಯಾಗೋದಿಲ್ಲ. ಅವರ ಸೌಜನ್ಯತೆ ಬೇಕು, ಅಧಿಕಾರ ಇದ್ದಾಗ ಅರಿಕೆ ಬೇಕು. ಅರಿಕೆಯಿಂದ ಬಂದು ಪರಮ ಪೂಜ್ಯರ ಜೊತೆ ಮಾತಾಡಿ ಸಾವಧಾನವಾಗಿ ಗುರುಜಿ ಮಾಡೋಣ ಮಾಡೋಣ ಅಂತ ಹೇಳಿ ಸ್ವಲ್ಪ ಏನಾರು ಸಮಾಧಾನ ಪಡಿಸಿದ್ರೆ ಈ ಯಾವುದೇ ಅಹಿತಕರ ಘಟನೆ ಸಂಭವಿಸ್ತಿರ್ಲಿಲ್ಲ. ನಿಜವಾಗಿಯೂ ಲಾಠಿ ಚಾರ್ಜನ್ನ ನಮ್ಮ ಸಮಾಜದ ಬಂಧುಗಳ ಮೇಲೆ ಲಾಠಿ ಚಾರ್ಜ್ ಮಾಡಿ ಅವರೆಲ್ಲ ರಕ್ತವನ್ನು ಸೋರಿಸುವುದನ್ನು ನೋಡಿದ್ರೆ ಇದೇನಪ್ಪಾ ಅಂದ್ರೆ ಇದೇನು ಅಂತಂದ್ರೆ ಭಾರತ ಮತ್ತು ಪಾಕಿಸ್ತಾನದ ಯುದ್ಧ ಏನೋ ಅನ್ನುವ ರೀತಿಯಲ್ಲಿ ಈ ಒಂದು ಸೃಷ್ಟಿಯಾಗಿದೆ. ನಮ್ಮ ನಮ್ಮೊಳಗ ಈ ರೀತಿಯಾದ ಕೆಟ್ಟ ವರ್ತನೆಗಳು ಬೇಡ. ಒಳ್ಳೆಯ ವರ್ತನೆಯಿಂದ ನಮ್ಮ ಒಂದು ಸಮಾಜಕ್ಕೆ 2A ಮೀಸಲಾತಿಯನ್ನ ಸರ್ಕಾರ ಕೊಡ್ಲಿ ಅಂತ ಪ್ರಯತ್ನ ಮಾಡೋದನ್ನು ಬಿಟ್ಟ ಕೇಳಲಿಕ್ಕೆ ಬಂದವರಿಗೆ ಇದೇನು ಭಿಕ್ಷೆ ಸಾಕ ನಾಯಿ ಕರ್ಕೊ ಅಂದಂಗ ಕೇಳಲಿಕ್ಕೆ ಬಂದವ್ರನ್ನ ಹೊಡೆದು ಕಳಿಸ್ತಿರಲ್ಲ. ಇಂಥ ನಿರ್ದಯಿ ಸರ್ಕಾರ ಇಲ್ಲ. ಮುಂಬರುವ ದಿನಮಾನಗಳಲ್ಲಿ ಎಲ್ಲಾ ಮತದಾರರು ಒಗ್ಗಟ್ಟಾಗಿ ಸರ್ಕಾರವನ್ನ ಬದಲಾಯಿಸುವ ಶಕ್ತಿ ಜನರಲ್ಲಿದೆ. ಆ ದಿವಸ ನಾವೆಲ್ಲರೂ ಹೋರಾಟ ಮಾಡಿ ಮುಂಬರುವ ದಿನ ಸರ್ಕಾರವನ್ನು ಬದಲಾವಣೆ ಮಾಡೋಣ. ಪರಮ ಪೂಜ್ಯರು ಮನಸ್ಸು ಮಾಡಿದ್ರೆ ಸರ್ಕಾರವನ್ನು ಬದಲಾಯಿಸಬಹುದು. ಆದರೂ ಕೂಡ ನೀವು ನಾವುಗಳೆಲ್ಲ ಕೂಡಿ ಹೋರಾಟ ಮಾಡಿ ಜಯವನ್ನು ಗಳಿಸೋಣ ಅಂತ ಹೇಳ್ತೇನೆ ನಾನು. ನನ್ನ ಹೆಸರು ಬಸವರಾಜ್ ಆಸೂರ್ ಅಂತೇಳಿ, ನಿವೃತ್ತ ಪ್ರಿನ್ಸಿಪಾಲ್.
ಮುಂಜಾಗ್ರತಾ ಕ್ರಮವಾಗಿ ಕುಡಚಿ ತನಿಖಾ ಪಿಎಸ್ಐ ಶಿವರಾಜ್ ಧರಣಿಗೋಣ ನೇತೃತ್ವದಲ್ಲಿ ಸಿಬ್ಬಂದಿಗಳಾದ ಪ್ರಕಾಶ್, ಸಿದ್ದು ಪಾಟೀಲ್ ಮುಖೇರಿ ಹಾಗೂ ಇತರೆ ಸಿಬ್ಬಂದಿ ಬಂದೋಬಸ್ತ್ ಒದಗಿಸಿ ನಂತರ ಸಂಚಾರ ದಟ್ಟಣೆ ನಿಯಂತ್ರಿಸಿದ್ರು. ಈ ಸಂದರ್ಭದಲ್ಲಿ ಬಿಜೆಪಿ ಮಂಡಲಾಧ್ಯಕ್ಷ ಶ್ರೀಧರ್ ಮೂಡಲಗಿ, ಅಶೋಕ್ ಗುಡ್ಡೊಡಗಿ, ಕಾಂತು ಬಾಡಗಿ, ವಿನಾಯಕ ಸೇರಿದಂತೆ ತಾಲೂಕಿನ ನೂರಾರು ಪಂಚಮಸಾಲಿ ಮುಖಂಡರು ಉಪಸ್ಥಿತರಿದ್ದರು. ಮಹದೇವ ಕಾಂಬಳೆ, Amoggh TV, Raybag.
ಮಾನ್ವಿ ತಾಲೂಕು ಟಿಪ್ಪು ಸುಲ್ತಾನ್ ಸಂಘದ ಅಧ್ಯಕ್ಷರಾಗಿ ಮೆಹಬೂಬ್ ಕುರೇಶಿ, ಗೌರವಾಧ್ಯಕ್ಷರಾಗಿ ಫಯಾಜ್ ಆಯ್ಕೆಯಾದ ಹಿನ್ನೆಲೆಯಲ್ಲಿ ಅಂಬಿಗರ ಚೌಡಯ್ಯ ಭವನದಲ್ಲಿ ಅಪ್ಪು ಅಭಿಮಾನಿಗಳಿಂದ ಸನ್ಮಾನಿಸಲಾಯಿತು. ಮೆಹಬೂಬ್ ಕುರೇಶಿ ಹಾಗೂ ಫಯಾಜ್ ಅವರ ಸೇವೆಯನ್ನ ಮೆಚ್ಚಿ ಸೈಯದ್ ಹುಸೇನ್ ಸಾಹೇಬರು ಟಿಪ್ಪು ಸುಲ್ತಾನ್ ಸಂಘದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಮೆಹಬೂಬ್ ಕುರೇಶಿ ಹಾಗೂ ಫಯಾಜ್ ಅವರು ಸರ್ವ ಜನಾಂಗದವರಿಗೆ ಸೇವೆ ಸಲ್ಲಿಸುವ ವ್ಯಕ್ತಿ ಅಂತ ಅಪ್ಪು ಅಭಿಮಾನಿಗಳ ಸಂಘದ ಅಧ್ಯಕ್ಷ ರೇಣುಕಾ ರಾಜ್ ತಿಳಿಸಿದ್ದಾರೆ. ನಾನು ಮುಸ್ಲಿಂ ಸಮುದಾಯದ ವ್ಯಕ್ತಿಯಾದರೂ ಸಹ ಎಲ್ಲ ಜನಾಂಗದವರಿಗೆ ಸೇವೆ ಸಲ್ಲಿಸುವ ಕೆಲಸ ಮಾಡುತ್ತೇನೆ, ಹಾಗೆಯೇ ಜನಪರವಾದ ಕೆಲಸ ಮಾಡುವೆ ಅಂತ ಹೇಳಿದರು. ಶಫೀಕ್ ಹುಸೇನ್, ಅಮೋಘ್ ಟಿವಿ, ಮಾನ್ವಿ.
ಅಪ್ಪು ಅಭಿಮಾನಿ ಸಂಘಕ್ಕೆ ಎಲ್ಲರಿಗೆ ಧನ್ಯವಾದಗಳು. ಇಲ್ಲಿ ಎಲ್ಲ ಯುವಕರು ಸೇರಿದ್ದಾರೆ, ಅಧ್ಯಕ್ಷರು, ಉಪಾಧ್ಯಕ್ಷರು. ನನಗೆ ಭಾಳ ಒಂದು ಸಂತೋಷ ಆಯಿತು. ಯಾಕಂದರೆ ನಾವು ಮಾನ್ವಿ ತಾಲೂಕಿನಲ್ಲಿ ಎಲ್ಲರೂ ಅಣ್ಣತಮ್ಮರಾಗೇ ಇದ್ದೀವಿ. ಇದೇ ರೀತಿ ಅಣ್ಣತಮ್ಮರಾಗಿ ನಡೆಸ್ಕೊಂಡು ಹೋಗಮ್ಮ, ಜಾತಿ ಭೇದ ಬಿಟ್ಟು. ನಾನು ಯಾಕೆ ಈ ಮಾತು ಹೇಳ್ತೇನೆ ಅಂದರೆ, ನಾವು ಯುವಕರು, ಯಾಕಂದರೆ ನಾವು ಯುವಕರು, ನಾವೇ ಎಲ್ಲ ಚೆನ್ನಾಗಿದ್ರೆ ಎಲ್ಲ ಮಾನ್ವಿ ತಾಲೂಕು ಒಂದು ಸಂತೋಷ ಆಗಿರ್ತದೆ. ಯಾಕಂದರೆ ನಮ್ಮ ಎಲ್ಲ ಜಾತಿ ವರ್ಗದಲ್ಲಿ ಇಲ್ಲಿ ಹಿರಿಯರು ಕಲ್ಮಠ ತಾತ ಆಗಲಿ, ನಮ್ಮ ಜೀಶಾನ್ ಮುಫ್ತಿ ಸಾಬ್ ಆಗಲಿ, ಇನ್ನೊಬ್ಬರು ಕ್ರಿಶ್ಚಿಯನ್ಸ್ ಫಾದರ್ಸ್ ಆಗಲಿ, ನಾಯಕರು, ಹಿರಿಯರು ಕೂಡ ಮುಖಂಡರಾಗಲಿ, ಎಲ್ಲರೂ ಇವತ್ತು ಮಾನ್ವಿ ತಾಲೂಕಿನಲ್ಲಿ ಅವರು ಒಂದು ಮಾರ್ಗದರ್ಶನ ಹಾಕಿಕೊಟ್ಟಾರ. ಯಾಕಂದರೆ ಅದೇ ರೀತಿ ಅದೇ ಮಾರ್ಗದರ್ಶನಲ್ಲಿ ನಾವು ನಡ್ಕೊಂತ ಹೋಗ್ಬೇಕಾದ್ರೆ ಅವ್ರ ಮಾರ್ಗದರ್ಶನ ಹಾಕಿಕೊಟ್ಟಾರಲ್ಲ, ಅದೇ ಮಾರ್ಗದರ್ಶನದಲ್ಲಿ ನಾವು ನಡ್ಕೋಬೇಕು. ಯಾಕಂದ್ರೆ ಹಿರಿಯರ್ಕಿಂತ ನಾವು ದೊಡ್ಡವರಲ್ಲ, ಹೌದಲ್ಲ? ಹಿರಿಯರ್ಕಿಂತ ದೊಡ್ಡವರಲ್ಲ ನಾವು. ಅದಕ್ಕೆ ಯಾವುದೇ ಆಗಲಿ ಭಿನ್ನ ಅಭಿಪ್ರಾಯ ಬಿಟ್ಟು, ನಾವು ಜಾತಿ ಭೇದ ಬಿಟ್ಟು, ನಾವು ಎಲ್ಲರ ಜೊತೆಗೆ ಒಡನಾಟ ಇಟ್ಕೊಂಡು ನಡೆಸ್ಕೊಂತ ಹೋಗ್ಬೇಕಂತ ಒಂದು ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಗುಂಡ್ಲುಪೇಟೆ ಪಟ್ಟಣದ ಊಟಿ ರಸ್ತೆಯ ಹಳೆ ಬಿಇಒ ಕಚೇರಿ ಆವರಣದಲ್ಲಿದ್ದ ಬೀಟೆ ಮರವನ್ನ ಕಳವು ಮಾಡಲು ಆರೋಪಿಗಳು ಯತ್ನಿಸಿದ್ದು, ಸ್ಥಳಕ್ಕೆ ಅಧಿಕಾರಿಗಳು ಬರುತ್ತಿದ್ದಂತೆ ಸ್ಥಳದಿಂದ ಕಾಲ್ಕಿತ್ತಿದ್ದಾರೆ. ಹುಲಿ ಸಂರಕ್ಷಿತ ಪ್ರದೇಶದ ಗುಂಡ್ಲುಪೇಟೆ ಬಫರ್ ಝೋನ್ ವಲಯದಲ್ಲಿ ಹಳೆ ಬಿಇಒ ಕಚೇರಿ ಆವರಣದ ಸರ್ಕಾರಿ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಆಂಗ್ಲ ಮಾಧ್ಯಮ ಶಾಲಾ ಆವರಣದಲ್ಲಿದ್ದ ಬೀಟೆ ಮರವನ್ನ ಕಟಾವು ಮಾಡಿ ಕಳುವಿಗೆ ಯತ್ನಿಸಿದ್ದಾರೆ. ಮರದ ಕಟಾವಿನ ಮಾಹಿತಿ ತಿಳಿದು ಅಧಿಕಾರಿಗಳು ಸ್ಥಳಕ್ಕೆ ಬರುತ್ತಿದ್ದಂತೆ ಆರೋಪಿಗಳು ಸ್ಥಳದಿಂದ ಕಾಲ್ಕಿತ್ತಿದ್ದಾರೆ. ಗುಬ್ಬಿ ಎಸ್ಬಿಐ ಎಟಿಎಂ ಮುಚ್ಚಿದ್ದರಿಂದ ಗ್ರಾಹಕರಿಗೆ ತೊಂದರೆಯಾಗುತ್ತಿದ್ದು, ಈ ಬಗ್ಗೆ ಬ್ಯಾಂಕ್ ವ್ಯವಸ್ಥಾಪಕರನ್ನ ಪ್ರಶ್ನೆ ಮಾಡಲು ಹೋದ ಪತ್ರಕರ್ತರಿಗೆ ಅಸಡ್ಡೆ ಮಾತುಗಳನ್ನ ಹೇಳಿದ್ದಾರೆ.
ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಎಟಿಎಂಗಳು ಸಂಜೆ ಆಯಿತೆಂದರೆ ಸಾಕು ಬಾಗಿಲು ಮುಚ್ಚಿರುತ್ತವೆ. ಇದರಿಂದ ಬಹಳಷ್ಟು ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿದೆ ಎಂದು ಸಾರ್ವಜನಿಕರು ತಮ್ಮ ಅಳಲನ್ನ ತೋಡಿಕೊಂಡು ಮಾತನಾಡಿದ ಎಸ್ಬಿಐ ಗ್ರಾಹಕ ನಾಗೇಶ್, ಸಂಜೆ 6 ಗಂಟೆ ಆಯಿತೆಂದರೆ ಎಟಿಎಂ ಬಂದು ಮಾಡುತ್ತಾರೆ. ನಾನು ಪಕ್ಕದ ಅಂಗಡಿಯಲ್ಲಿ ಇರೋದ್ರಿಂದ ನನ್ನ ಹತ್ತಿರ ಬಂದು 50,000 ಫೋನ್ಪೇ ಮಾಡಿ, 1 ಲಕ್ಷ ಫೋನ್ಪೇ ಮಾಡಿ ಎಂದು ತೊಂದರೆಯಲ್ಲಿರುವ ಸಾರ್ವಜನಿಕರು ಬಂದು ಕೇಳುತ್ತಾರೆ. ಇರೋದು 2 ಎಟಿಎಂಗಳು. ಅಧಿಕಾರಿಗಳು ಈ ತರಹದ ಬೇಜವಾಬ್ದಾರಿತನ ಮಾಡಿದರೆ ತುರ್ತು ಪರಿಸ್ಥಿತಿಯಲ್ಲಿ ಇರುವವರು ಎಲ್ಲಿಗೆ ಹೋಗಬೇಕು ಅಂತ ಗೊತ್ತಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದರು.
ನಂದು ಗುಬ್ಬಿನಲ್ಲಿ ಒಂದು ಸಣ್ಣ ಶೋರೂಮ್ ಇದೆ. ಪಕ್ಕದಲ್ಲೇ ನಾನು SBI ಪಕ್ಕದಲ್ಲೇ ಇರೋದು. ಇಲ್ಲಿ 6 ಗಂಟೆ ಆದಮೇಲೆ ಇಲ್ಲಿರುವಂಥ ATM ಅನ್ನು ಬಂದ್ ಮಾಡಿಬಿಡ್ತಾರೆ. ನಾನು ಆ್ಯಕ್ಚುಲಿ ಒಂದ್ಸಲ ಮ್ಯಾನೇಜರಿಗೆ ಕೇಳಿದೆ, ಲೇಡಿ ಮ್ಯಾನೇಜರಿಗೆ, ಮೇಡಮ್ ಯಾಕೆ ಕ್ಲೋಸ್ ಮಾಡ್ತೀರಾ, ತುಂಬ ಗ್ರಾಹಕರಿಗೆ ತುಂಬ ತೊಂದರೆ ಆಗುತ್ತೆ. ಪ್ರತಿಯೊಬ್ಬರು ನನಗೆ ಬಂದು ಕೇಳ್ತಾರೆ, ಸರ್ 50,000 ಕೊಡ್ತೀನಿ ಫೋನ್ಪೇ ಮಾಡಿ, ಇಲ್ಲ ನಾನು ಓಪನ್ ಮಾಡ್ತೀನಿ ಕ್ಯಾಶ್ ಕೊಡಿ ಅಂತಾರೆ. ಈ ಥರ ಪ್ರಾಬ್ಲಮ್ ಸುಮಾರು ಈ ಬ್ಯಾಂಕ್ ಓಪನ್ ಆದಂಗಿಂದ ಇದೆ. ಭಾಳಷ್ಟು ಜನಕ್ಕೆ ತೊಂದರೆ ಆಗ್ತಿದೆ. ಆಮೇಲೆ ಮೇಜರಾಗಿ ಇದು ಹೈವೇಲಿರೋದ್ರಿಂದ ಭಾಳ ಬೇರೆ ಊರಿನವರು ಬಂದು ದುಡ್ಡು ಹಾಕೋದು ತೆಗೆಯೋದು ಮಾಡೋದಕ್ಕೆ ಅನಾನುಕೂಲ ಭಾಳ ಇದೆ. ಇರೋದು ಇಲ್ಲಿ ಎರಡೇ ATM, ಒಂದು RS ರೋಡಲ್ಲಿದೆ, ಮತ್ತೊಂದು ಇಲ್ಲಿದೆ. ಎರಡು ಕೂಡ 6 ಗಂಟೆ ಮೇಲೆ ಯಾವುದೂ ಕೆಲಸ ಮಾಡಲ್ಲ. ಆ್ಯಕ್ಚುಲಿ ಈ ಲಾಬಿ ಅಂತಲೇ ಮಾಡಿರೋದು, ಅಂದರೆ ಎಲೆಕ್ಟ್ರಾನಿಕ್ ಸಿಸ್ಟಮಲ್ಲೇ ಇರುವಂಥ ATMಗಳು. ಬಟ್ ಯಾವೂ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಅವ್ರು ಬ್ಯಾಂಕ್ ಅವ್ರಿಗೆ ಕೇಳಿದ್ರೆ ಅವರು ಸರಿಯಾಗಿ ಉತ್ತರ ಕೊಡ್ತಾ ಇಲ್ಲ. ದಯವಿಟ್ಟು ಈ ಮೂಲಕ ಅದನ್ನ ಗಮನ ಹರಿಸ್ಬೇಕಂತ ಕೇಳ್ಕೊತೀನಿ.
ಇನ್ನು ಈ ಸಮಸ್ಯೆಯನ್ನ ವ್ಯವಸ್ಥಾಪಕರ ಹತ್ತಿರ ಕೇಳಲು ಹೋದ ಪತ್ರಕರ್ತರಿಗೆ ಅಸಡ್ಡೆ ಮಾತುಗಳನ್ನಾಡಿ, ನನಗೆ ಮೇಲಿಂದ ಆದೇಶ ಬರಬೇಕು, ನಮ್ಮಲ್ಲಿ ಸೆಕ್ಯೂರಿಟಿ ಇಲ್ಲ, ಇದನ್ನೆಲ್ಲ ಕೇಳಲು ನೀವು ಯಾರು, ನೀವು ಪತ್ರಕರ್ತರು ಆಗಿದ್ದಲ್ಲಿ ಕಾರ್ಡ್ ಕೊಡಿ ಎಂದು ಕೇಳಿದಾಗ ಪತ್ರಕರ್ತರು ಕಾರ್ಡು ತೋರಿಸಿದಾಗ ಅದನ್ನ ತೆಗೆದುಕೊಂಡು ಅಧಿಕಾರಿ ಕಾರ್ಡ್ಗಳನ್ನ ಜೆರಾಕ್ಸ್ ಮಾಡಿಸಿ ಮಡಗಿಕೊಂಡು ಬೇಜವಾಬ್ದಾರಿ ಉತ್ತರ ನೀಡಿ ವರದಿಗಾರರನ್ನ ಹೊರಗೆ ಕಳುಹಿಸಿದ್ದಾರೆ. ಕೂಡಲೇ ಎಸ್ಬಿಐ ವ್ಯವಸ್ಥಾಪಕ ಗಿರೀಶ್ ಪತ್ರಕರ್ತರ ಹತ್ತಿರ ಕ್ಷಮೆ ಕೇಳಬೇಕು, ಇಲ್ಲವಾದಲ್ಲಿ ಮುಂದೆ ನಡೆಯುವ ಪರಿಣಾಮಕ್ಕೆ ನೀವೇ ಹೊಣೆಗಾರರು ಆಗುತ್ತೀರಿ ಅಂತ ಸಾರ್ವಜನಿಕರು ಒತ್ತಾಯಿಸಿದ್ರು. ಗುಬ್ಬಿ ತಾಲೂಕಿನ ಅಮ್ಮನಘಟ್ಟ ಗ್ರಾಮದಲ್ಲಿ ಕ್ಷೌರಿಕನೊಬ್ಬ ನಾನು ನಮ್ಮ ತಾತನ ಕಾಲದಿಂದಲೂ ನಾವು ದಲಿತರಿಗೆ ಹೇರ್ ಕಟ್ ಮಾಡುವುದಿಲ್ಲ ಅಂತ ಹಠ ಹಿಡಿದಿದ್ದು ತಹಶೀಲ್ದಾರ್ ಮುಂದೆ ನಿಂತು ಮೌಢ್ಯಕ್ಕೆ ಬ್ರೇಕ್ ಹಾಕಿದ್ದಾರೆ. ನಿನ್ನೆ ಶಿರಾನಗರದಲ್ಲಿ ನಡೆದ ಡಿವೈಎಸ್ಪಿ ದಲಿತರ ಕುಂದುಕೊರತೆ ಸಭೆಯಲ್ಲಿ ಗುಬ್ಬಿ ತಾಲೂಕಿನ ಅಮ್ಮನಘಟ್ಟ ಗ್ರಾಮದಲ್ಲಿ ಕ್ಷೌರಿಕನೊಬ್ಬ ನಾನು ನಮ್ಮ ತಾತನ ಕಾಲದಿಂದಲೂ ನಾವು ದಲಿತರಿಗೆ ಹೇರ್ ಕಟ್ ಮಾಡುವುದಿಲ್ಲ ಎಂದು ಹಠ ಹಿಡಿದಿದ್ದರು. ಈ ವಿಚಾರ ಪ್ರಸ್ತಾಪವಾದ ಹಿನ್ನೆಲೆಯಲ್ಲಿ ಇಂದು ಗುಬ್ಬಿ ತಹಶೀಲ್ದಾರ್ ಆರತಿ ಮತ್ತು ಸಿಪಿಐ ಎಸ್ಐ ಆರ್ಐ ತಂಡ ಸ್ವತಃ ತಾವೇ ಗ್ರಾಮಕ್ಕೆ ತೆರಳಿ ಕ್ಷೌರಿಕನಿಗೆ ಬುದ್ಧಿ ಹೇಳಿ ಇನ್ನು ಮುಂದೆ ಜಾತಿ ವಿಂಗಡಣೆ ಮಾಡುವ ಹಾಗೆ ಇಲ್ಲ, ಇಂದಿನಿಂದ ದಲಿತರಿಗೆ ಹೇರ್ ಕಟ್ ಶೇವಿಂಗ್ ಮಾಡಬೇಕು ಎಂದು ತಿಳಿಸಿ ಪಕ್ಕದಲ್ಲೇ ಇದ್ದ ದಲಿತರಿಗೆ ತಹಶೀಲ್ದಾರ್ ಸಮ್ಮುಖದಲ್ಲಿ ಶೇವಿಂಗ್ ಮಾಡಲಾಯಿತು.
ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ನಮ್ಮ ಇನ್ಸ್ಪೆಕ್ಟರ್ ಸಾಹೇಬರು ಬಂದಿದ್ದಾರೆ, ಅವರಿಗೆ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಅದೇ ರೀತಿ ಪಂಚಾಯಿತಿ ಅಧ್ಯಕ್ಷರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಹಾಗೆ ಎಲ್ಲ ಊರಿನ ಮುಖಂಡರುಗಳು ಮತ್ತೆ ದಲಿತ ಮುಖಂಡರುಗಳೆಲ್ಲ ಇದ್ದೀರಾ, ನಿಮ್ಗೆಲ್ಲ ಸ್ವಾಗತನ ಕೊಡ್ತಾ ಇದ್ದೀನಿ.
ಬೆಳಗಾವಿ ಸುವರ್ಣಸೌಧದ ಎದುರು ಪಂಚಮಸಾಲಿ ಜಯ ಮೃತ್ಯುಂಜಯ ನೇತೃತ್ವದಲ್ಲಿ ನಡೆದಿದ್ದ ಮೀಸಲಾತಿ ಹೋರಾಟದ ವೇಳೆ ಹೋರಾಟಗಾರರ ಮೇಲೆ ಪೊಲೀಸರ ಲಾಠಿ ಚಾರ್ಜ್ ನಡೆ ಖಂಡಿಸಿ ಧಾರವಾಡದಲ್ಲಿ ಪಂಚಮಸಾಲಿ ಸಮುದಾಯದವರು ಪ್ರತಿಭಟಿಸಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ಹೋರಾಟದಲ್ಲಿ ಜಯ ಮೃತ್ಯುಂಜಯ ಸ್ವಾಮೀಜಿ ಭಾಗವಹಿಸಿ ಸರ್ಕಾರದ ನಡೆ ಖಂಡಿಸಿದರು. ನಗರದ ಹೃದಯ ಭಾಗದ ಜುಬ್ಲಿ ವೃತ್ತದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಪಂಚಮಸಾಲಿ ಲಿಂಗಾಯತರು ಧಾರವಾಡ ಜಿಲ್ಲಾ ಲಿಂಗಾಯತ ಪಂಚಮಸಾಲಿ ವಕೀಲ ಪರಿಷತ್ ನೇತೃತ್ವದಲ್ಲಿ ರಸ್ತೆ ತಡೆದು ಪ್ರತಿಭಟನೆ ನಡೆಸಿ ರಾಜ್ಯ ಸರ್ಕಾರ ಹಾಗೂ ಪೊಲೀಸ್ ಇಲಾಖೆಯ ವಿರುದ್ಧ ಆಕ್ರೋಶ ಹೊರಹಾಕಿದ್ರು. ಈ ವೇಳೆ ಪಂಚಮಸಾಲಿ ಲಿಂಗಾಯತ ಸ್ವಾಮೀಜಿಯು ಕೂಡ ರಸ್ತೆ ತಡೆಯಲ್ಲಿ ಭಾಗವಹಿಸಿ ಸರ್ಕಾರದ ನಡೆಗೆ ಅಸಮಾಧಾನ ಹೊರಹಾಕಿದ್ರು. ಲಾಠಿ ಚಾರ್ಜ್ ವೇಳೆ ನೂರಾರು ಹೋರಾಟಗಾರರಿಗೆ ಗಂಭೀರ ಗಾಯವಾಗಿದೆ. ಇಷ್ಟೆಲ್ಲ ಅನಾಹುತಗಳ ನಡೆಯಲು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ನೇರ ಕಾರಣರಾಗಿದ್ದಾರೆ. ಈ ಕೂಡಲೇ ಸಿಎಂ ಅವರು ನಮ್ಮ ಸಮುದಾಯದ ಪಂಚಮಸಾಲಿ ಸ್ವಾಮೀಜಿಗಳಿಗೆ ಕ್ಷಮೆ ಕೇಳಬೇಕು. ಲಾಠಿ ಚಾರ್ಜ್ ಮಾಡಿದ ಅಧಿಕಾರಿಗಳ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಬೇಕು. ಜೊತೆಗೆ ಹೋರಾಟಗಾರರ ಮೇಲೆ ಹಾಕಿರುವ ಪ್ರಕರಣಗಳನ್ನ ಸರ್ಕಾರ ಹಿಂಪಡೆಯಬೇಕು ಎಂದು ಆಗ್ರಹಿಸಿದರು. ಇನ್ನು ಇದೇ ವೇಳೆ ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿದ ಜಯ ಮೃತ್ಯುಂಜಯ ಸ್ವಾಮೀಜಿಗಳು, ಪಂಚಮಸಾಲಿ ಸಮುದಾಯ ಯಾವತ್ತೂ ಸಮುದಾಯ ವಿರೋಧಿ ಹೇಳಿಕೆ ನೀಡಿಲ್ಲ. ಸಿಎಂ ರವರು ಸಂವಿಧಾನ ವಿರೋಧಿ ಹೇಳಿಕೆ ನಾವು ನೀಡಿದ್ದಾರೆ ಎಂದು ಹೇಳುವ ಮೂಲಕ ಸಮುದಾಯಕ್ಕೆ ಅಪಮಾನ ಮಾಡಿದ್ದಾರೆ ಅಂತ ಆಕ್ರೋಶ ಹೊರಹಾಕಿದ್ರು. ನಾವು ಕೂಡ ಸಂವಿಧಾನ ಅಡಿಯಲ್ಲಿ ನಮ್ಮ ಹೋರಾಟ ಮಾಡುತ್ತಿದ್ದೇವೆ. ಸಂವಿಧಾನ ಓದಿಕೊಂಡೇ ನಾವು ನಮ್ಮ ಹಕ್ಕುಗಳಿಗಾಗಿ ಹೋರಾಡುತ್ತಿದ್ದೇವೆ ಎನ್ನುವ ಮೂಲಕ ಸಿಎಂ ಅವರಿಗೆ ಟಾಂಗ್ ನೀಡಿ ನಮ್ಮ ಹೋರಾಟ ನಿಲ್ಲುವುದಿಲ್ಲ ಅಂತ ಖಡಕ್ ಎಚ್ಚರಿಕೆ ನೀಡಿದ್ದಾರೆ.
ಮಾಡಿನೇ ಮೀಸಲಾತಿ ಪಡಿತೀವಿ. ನೀವು ನಿಮ್ಮ ಸರ್ಕಾರ ಮೇಲೆ ಈಗ ಒಂದು ದೊಡ್ಡ ಜನ ಆಕ್ರೋಶಗೊಂಡ ಅಂತ ಹೇಳಿ ಅದನ್ನು ಮುಚ್ಚಾಕೋಕ್ಕೋಸ್ಕರವಾಗಿ ಸಂವಿಧಾನದ ವಿರುದ್ಧವಾಗಿ ಅಂತ ಶಬ್ದ ಬಳಸಲ್ಲ. ನಿಮ್ಮ ಹೇಳಿಕೆನೇ ಸಂವಿಧಾನ ವಿರುದ್ಧವಾಗಿರ್ತಕ್ಕಂಥದ್ದು. ಪಂಚಮಸಾಲಿ ಸಂವಿಧಾನ ವಿರುದ್ಧ ಹೇಳಿಕೆ ಕೊಟ್ಟಿಲ್ಲ, ಸಂವಿಧಾನ ಪರವಾಗಿದೆ. ನಮ್ಮ ಪ್ರತಿಯೊಂದು ಹೋರಾಟವೂ ಸಂವಿಧಾನ ಪರವಾಗಿನೇ ಇದ್ದಾವೆ. ಸಂವಿಧಾನವನ್ನು ನೀವೊಬ್ಬರೇ ಓದ್ಕೊಂಡಿಲ್ಲ, ಅಂಬೇಡ್ಕರ್ ನಿಮ್ಮೊಬ್ಬರು ಸೊತ್ತಲ್ಲ, ಇಡೀ 140 ಕೋಟಿ ಭಾರತೀಯರ ಸೊತ್ತು, 140 ಕೋಟಿ ಜನರ ಸೊತ್ತು. ಈ ರೀತಿಯಾಗಿ ಅಧಿವೇಶನದಲ್ಲಿ ಆ ಸಂವಿಧಾನದ ವಿರುದ್ಧವಾಗಿ ಅಂತ ಶಬ್ದ ಬಳಸೋದು ಅದು ಇಡೀ ಆ ಲಿಂಗಾಯತರಿಗೆ ಮಾಡಿದಂಥ ದೊಡ್ಡ ಅವಮಾನ. ನಾವು ಬಸವಣ್ಣವರ ಆಶಯದವರು. ಬಸವಣ್ಣವರು ನೀವು ಸಂವಿಧಾನ ಅಂಬೇಡ್ಕರ್ಗಿಂತ ಮುಂಚಿತವಾಗಿ ಬಸವಣ್ಣವರು ಸಂವಿಧಾನ ಕೊಟ್ಟವರು. ಬಸವಣ್ಣ ಮತ್ತು ಅಂಬೇಡ್ಕರ್ ಗೌರವ ಕೊಟ್ಟಂಥ ಸಮಾಜ. ಈ ರೀತಿಯಾಗಿ ಸಂವಿಧಾನ ವಿರುದ್ಧವಾಗಿತ್ತು ಶಬ್ದ ಬಳಸೋದು ಇಡೀ ನಮ್ಮ ಲಿಂಗಾಯತರು ಅವಮಾನ ಆಗೈತೆ. ನಾವು ಲಿಂಗಾಯತರು ಸಂವಿಧಾನ ಪರವಾಗದೆ ಸಂವಿಧಾನ ಆಶಯವಾದ ಮೀಸಲಾತಿ ಅಂತೇಳಿ.
News desk Amoggh TV, Tumakuru. ಯಾವುದೇ ಸರ್ಕಾರಿ ಕಚೇರಿಯನ್ನ ಬೆಳಗ್ಗೆ 10 ಗಂಟೆಗೆ ತೆರೆದು ಸಾರ್ವಜನಿಕರ ಸೇವೆಗೆ ಸಿದ್ಧವಾಗಿರಬೇಕೆಂಬ ಸರ್ಕಾರದ ಆದೇಶ ಇದ್ದರೂ ಸಹ ಚಿಂತಾಮಣಿ ನಗರದ ಕಾರ್ಮಿಕರ ಇಲಾಖೆ ಮಾತ್ರ ಕಚೇರಿಗೆ ಬಾಗಿಲು ತೆಗೆಯದೆ ನಿರ್ಲಕ್ಷ್ಯ ವಹಿಸಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣ ಆಗಿದೆ. ಸರ್ಕಾರಿ ಆದೇಶದ ಪ್ರಕಾರ 10 ಗಂಟೆಗೆ ತೆಗೆಯಬೇಕು. ಆದರೆ 11 ಗಂಟೆ 15 ನಿಮಿಷ ಆದರೂ ಕಚೇರಿಗೆ ಬಾಗಿಲು ತೆಗೆಯದೆ ಬೀಗ ಜಡಿದು ಅಧಿಕಾರಿಗಳು ಸುಮ್ಮನಿರುವುದು ಕಾರ್ಮಿಕರ ಆಕ್ರೋಶಕ್ಕೆ ಕಾರಣವಾಗಿದೆ.
ತಾಲೂಕಿನಲ್ಲಿ ಕಾರ್ಮಿಕರಿಗೆ ಹತ್ತಾರು ಸಮಸ್ಯೆಗಳು ಇದ್ದರೂ ಅವುಗಳ ಬಗ್ಗೆ ಗಮನ ಹರಿಸದ ಅಧಿಕಾರಿಗಳ ಕರ್ತವ್ಯ ಹಾಜರಾತಿ ಸಮಯ ಮುಗಿದರೂ ಕಚೇರಿಗೆ ಬೀಗ ತೆಗೆಯದೇ ಇರುವುದು ಅಧಿಕಾರಿಗಳ ಕರ್ತವ್ಯ ಈ ನಿರ್ಲಕ್ಷ್ಯಕ್ಕೆ ಸಾಕ್ಷಿಯಾಗಿದೆ. ಇನ್ನು ಈ ಕುರಿತು ಕಚೇರಿ ಮುಂಭಾಗದಿಂದ ಅಧಿಕಾರಿಗಳಿಗೆ ದೂರವಾಣಿ ಕರೆ ಮಾಡಿದರೆ ಕಚೇರಿಗೆ ಬೀಗ ಜಡಿದರೂ ಬೀಗ ತೆಗೆದಿದ್ದೇವೆ ಎಂದು ಸುಳ್ಳು ಹೇಳಿದ್ದು ಅಧಿಕಾರಿಗಳ ಬೇಜವಾಬ್ದಾರಿತನಕ್ಕೆ ಸಾಕ್ಷಿಯಾಗಿದೆ. ವೆಂಕಟಚಲಪತಿ, ಅಮೋಘ್ ಟಿವಿ, ಚಿಂತಾಮಣಿ. ಅವಧಿ ಮೀರಿದ ದಿನಸಿ ಹಾಗೂ ನೀರಿನ ಬಾಟಲಿ ಮಾರುತ್ತಿದ್ದ ಮಹದೇಶ್ವರ ಬೆಟ್ಟದ ಅಂಗಡಿಗಳ ಮೇಲೆ ಆಹಾರ ಇಲಾಖೆಯ ಅಧಿಕಾರಿಗಳು ದಾಳಿ ನಡೆಸಿ ನೋಟಿಸ್ ಜಾರಿ ಮಾಡಿದ್ದಾರೆ. ಮಹದೇಶ್ವರ ಬೆಟ್ಟದ ಅಂಗಡಿಗಳಲ್ಲಿ ಅವಧಿ ಮೀರಿದ ತಿನಿಸು ಮಾರಾಟ ಮಾಡುತ್ತಿದ್ದ ಬಗ್ಗೆ ಅಮೋಘ್ ಟಿವಿಯಲ್ಲಿ ಸುದ್ದಿ ಬಿತ್ತರ ಮಾಡಲಾಗಿತ್ತು. ಮಾದಪ್ಪನ ಸನ್ನಿಧಿಯಲ್ಲಿ ಅವಧಿ ಮೀರಿದ ಪದಾರ್ಥಗಳ ಮಾರಾಟ ಶೀರ್ಷಿಕೆಯಡಿ ಸುದ್ದಿ ಬಿತ್ತರಿಸುತ್ತಿದ್ದಂತೆ ಎಚ್ಚೆತ್ತುಕೊಂಡ ಅಧಿಕಾರಿಗಳು ಮಹದೇಶ್ವರ ಬೆಟ್ಟ ಮತ್ತು ತಾಳು ಬೆಟ್ಟದ 10ಕ್ಕೂ ಹೆಚ್ಚು ಅಂಗಡಿಗಳ ಮೇಲೆ ದಾಳಿ ನಡೆಸಿ 3 ಅಂಗಡಿ ಮಾಲೀಕರಿಗೆ 8,000 ದಂಡ ವಿಧಿಸಿದ್ದಾರೆ. ಇದಿಷ್ಟು ಸುದ್ದಿಗಳು. ನೋಡ್ತಾ ಇರಿ ಅಮೋಘ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.